ಮತ್ತೊಂದು ಖಗೋಳ ವಿಸ್ಮಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರಪಂಚದ ಕೋಟ್ಯಾಂತರ ಮಂದಿ ಈಗಾಗಲೇ ಕೂಡ ಕಾತರರಾಗಿದ್ದಾರೆ. Bengaluru ಇನಲ್ಲೂ ಕೂಡ ಈ ಒಂದು ಖಗೋಳ ಶಾಸ್ತ್ರದ ವಿದ್ಯಮಾನವನ್ನ ನೋಡೋದಕ್ಕೆ, ಈ ಬಗ್ಗೆ ತಿಳ್ಕೊಳ್ಳೋದಕ್ಕೆ Bengaluru ಇನಲ್ಲೂ ಕೂಡ ಒಂದಷ್ಟು ಈಗ ಕಾತರತೆ ಮನೆ ಮಾಡಿದೆ. ಹೀಗಾಗಿ ನಗರದ ಜವಹರಲಾಲ್ ನೆಹರು ಆ ತಾರಾಲಯದಲ್ಲಿ ಒಂದಷ್ಟು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ನನಗೆ ತಾರಾಲಯದಲ್ಲಿರೋದ್ರಿಂದ ಈ ವ್ಯವಸ್ಥೆ ಇಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತು ಏನು ರಾತ್ರಿ ವೇಳೆಗೆ ಒಂದು ವಿದ್ಯಮಾನ ಶುರುವಾಗೋದ್ರಿಂದ ಇದಕ್ಕೆ ಏನೇನು ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಈ ಒಂದು ತಾರಾಲಯದಲ್ಲಿ ಎಷ್ಟು ಗಂಟೆಯಿಂದ ಈ ಒಂದು ವ್ಯವಸ್ಥೆ ಇರುತ್ತೆ ಅಂತಕ್ಕಂಥದ್ದನ್ನ, ಮತ್ತೆ ಈ ಒಂದು ವಿದ್ಯಮಾನದ ಬಗ್ಗೆ ಒಂದಷ್ಟು ಆ ಕನಿಷ್ಠ ಮಾಹಿತಿಯನ್ನ ಇಲ್ಲಿ ಇಲ್ಲಿ ಈಗಾಗಲೇ ಡಿಸ್ಪ್ಲೇ ಮಾಡಲಾಗಿದೆ. ಆ ನೆಹರು ತಾರಾಲಯದಲ್ಲಿ ಈಗಾಗಲೇ ಕೂಡ ಪೊಲೀಸ್ ಬಂದೋಬಸ್ತ್ ಕೂಡ, ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಾಮಾನ್ಯರನ್ನ ನಿರೀಕ್ಷೆ ಮಾಡಲಾಗಿದೆ. ಹೀಗಾಗಿ ಏನು ಯಾವುದೇ ರೀತಿ ಅವ್ಯವಸ್ಥೆ ಉಂಟಾಗದ ರೀತಿ, ಅಹಿತಕರ ಘಟನೆ ಉಂಟಾಗದೇ ಇರೋ ರೀತಿ ಪೊಲೀಸರ ಒಂದು ನಿಯೋಜನೆ ಕೂಡ ಇಲ್ಲಿ ಆಗಿದೆ. ಸೊ ಏನು ಜನಸಾಮಾನ್ಯರು ಬರ್ತಕ್ಕಂಥ ಹಿನ್ನೆಲೆ ಬ್ಯಾರಿಕೇಡ್ಗಳನ್ನು ಈಗಾಗಲೇ ಅಳವಡಿಕೆ ಮಾಡಿದ್ದಾರೆ. ಯಾಕಂದ್ರೆ ಜನದಟ್ಟಣೆಯನ್ನು ನಿಯಂತ್ರಣ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿ ಈಗಾಗಲೇ ಒಂದಷ್ಟು ವ್ಯವಸ್ಥೆಗಳನ್ನ ಜ ನೆಹರು ತಾರಾಲಯದ ಆಡಳಿತ ಸಿಬ್ಬಂದಿ ಮಾಡಿಕೊಂಡಿದ್ದಾರೆ. ಇನ್ನೇನು ಆ ಒಂದು ಪ್ರೊಸೆಸ್ ಏನಿದೆ, ಈ ಒಂದು ಆ ಚಂದ್ರಗ್ರಹಣದ ಒಂದು ಪ್ರಕ್ರಿಯೆಯನ್ನು ಕೂಡ ಆ ಈ ಒಂದು ಬ್ಯಾನರ್ ಮೂಲಕ ಜನಸಾಮಾನ್ಯರಿಗೆ ತಿಳಿಸುವಂತ ಪ್ರಯತ್ನವನ್ನು ಕೂಡ ಆಡಳಿತ ಸಿಬ್ಬಂದಿ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಏನು ಆ ರಾತ್ರಿ ಎಂಟೂವರೆಯಿಂದ ಆ ಸಾರ್ವಜನಿಕರಿಗೆ ಈ ಒಂದು ವ್ಯವಸ್ಥೆ ಲಭ್ಯವಾಗುತ್ತೆ. ಟೆಲಿಸ್ಕೋಪ್ಗಳ ಮೂಲಕ ಸುಮಾರು ಆರು ಟೆಲಿಸ್ಕೋಪ್ಗಳ ಮೂಲಕ ಈ ಒಂದು ಚಂದ್ರಗ್ರಹಣವನ್ನ ಆ ನೋಡೋದಕ್ಕೆ ನೆಹರು ತಾರಾಲಯದ ಸಿಬ್ಬಂದಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇದು ಟೆಲಿಸ್ಕೋಪ್, ಸುಮಾರು ಆರು ಟೆಲಿಸ್ಕೋಪ್ಗಳನ್ನ ತಾರಾಲಯದ ಆವರಣದಲ್ಲಿ ಈಗಾಗಲೇ ಕೂಡ ನಿಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಮತ್ತೆ ಒಂದು ಎಲ್ ಸಿ ಡಿ ಡಿಸ್ಪ್ಲೇಯನ್ನು ಕೂಡ ಇಲ್ಲಿ ಸಿಬ್ಬಂದಿ ಈಗಾಗಲೇ ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ನೀವೇನು ನೋಡ್ತಾ ಇದ್ದಾರೆ, ಇದು ಡಿಸ್ಪ್ಲೇ. ಆ ಒಂದು ಏನು ಎಂಟು ಐವತ್ತೆಂಟಕ್ಕೆ ಚಂದ್ರಗ್ರಹಣದ ಒಂದು ಆ ಒಂದು ಪ್ರೊಸೆಸ್ ಏನು ಶುರುವಾಗುತ್ತೆ, ಆ ಒಂದು ಸಮಯಕ್ಕೆ ಡಿಸ್ಪ್ಲೇ ಇಲ್ಲಿ ಓಪನ್ ಆಗುತ್ತೆ, ಆನ್ ಆಗುತ್ತೆ. ಆ ಮೂಲಕ ಲೈವ್ ಆಗಿ ಜನಸಾಮಾನ್ಯರಿಗೆ ಇಲ್ಲಿ ವೀಕ್ಷಣೆ ಮಾಡೋದಕ್ಕೆ ವ್ಯವಸ್ಥೆ ಇರುತ್ತೆ. ಮತ್ತು ಇಲ್ಲಿರ್ತಕ್ಕಂಥ ತಜ್ಞರು ಕೂಡ, ಖಗೋಳ ವಿಜ್ಞಾನಿಗಳು ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಸೊ ಮತ್ತೆ ಇಲ್ಲಿ ಇಲ್ಲಿ ಬರ್ತಕ್ಕಂಥ ಜನಸಾಮಾನ್ಯರಿಗೆ ಟೆಲಿಸ್ಕೋಪ್ ಮೂಲಕ ಚಂದ್ರಗ್ರಹಣ ವೀಕ್ಷಣೆ ಮಾಡ್ತಕ್ಕಂಥ ಒಂದು ಸೌಲಭ್ಯವನ್ನು ಕೂಡ ಈಗಾಗಲೇ ನೀಡಲಾಗಿದೆ. ಸೊ ಹೀಗಾಗಿ ಏನು ಇಂದು ರಾತ್ರಿ ಎಂಟು ಐವತ್ತಕ್ಕೆ ಈ ಒಂದು ಪ್ರೊಸೆಸ್ ಶುರುವಾಗುತ್ತೆ. ತದನಂತರ ಒಂದು ಗಂಟೆ ನಂತರ ಒಂಬತ್ತು ಐವತ್ತೆಂಟಕ್ಕೆ ಆ ಒಂದು ಆ ಒಂದು ಚಂದ್ರಗ್ರಹಣ ಗೋಚರ ಆಗ್ತಕ್ಕಂತೆ ಆಗುತ್ತೆ ಅಂತ ಹೇಳಿ ಈಗಾಗಲೇ ಖಗೋಳ ವಿಜ್ಞಾನಿಗಳು ಒಂದಷ್ಟು ಮಾಹಿತಿಯನ್ನ ಕೊಡ್ತಾರೆ. ಸೊ ಈ ಕುರಿತಾಗಿ ಮಾತನಾಡೋದಕ್ಕೆ ನೆಹರು ತಾರಾಲಯದ ನಿರ್ದೇಶಕರು ಗುರುಪ್ರಸಾದ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈಗಾಗಲೇ ಈ ಒಂದು ಅಪರೂಪದ ಕ್ಷಣ, ಒಂದು ಖಗೋಳ ವಿಸ್ಮಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಕೋಟ್ಯಾಂತರ ಮಂದಿ ಈಗಾಗಲೇ ಕಾತರರಾಗಿರ್ತಕ್ಕಂಥದ್ದು. ಹೀಗಾಗಿ Bengaluru ಇನಲ್ಲೂ ಕೂಡ ಈ ಬಗ್ಗೆ ಒಂದಷ್ಟು ಕ್ಯೂರಿಯಾಸಿಟಿ ಜಾಸ್ತಿ ಆಗಿದೆ. ಹೀಗಾಗಿ ಎಂದಿನಂತೆ ತಾರಾಲಯದಲ್ಲಿ ಒಂದಷ್ಟು ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಸೊ ಏನೇನೆಲ್ಲ ವ್ಯವಸ್ಥೆ ಇದೆ ಸರ್?
ನೋಡಿ, ನೀವೇ ನೋಡ್ತಾ ಇದ್ದೀರಾ ಇಷ್ಟೊತ್ತು. ನೋಡಿ, ಇವತ್ತು ನಾವು ಹಮ್ಮಿಕೊಳ್ಳಲಾಗಿರುವಂತಹ ಕಾರ್ಯಕ್ರಮ ಈ ಟೆಲಿಸ್ಕೋಪ್ಗಳು ನೋಡಿ, ಪುಟ್ಟ ಟೆಲಿಸ್ಕೋಪ್ಗಳು, ಇದೇನು ತುಂಬ ದೊಡ್ಡದಲ್ಲ, ಅಲ್ಲಿರುವಂಥದ್ದಲ್ಲ. ಈ ಟೆಲಿಸ್ಕೋಪ್ನ ಮೂಲಕ ಗ್ರಹಣವನ್ನು ಗ್ರಹಣ ಗ್ರಹಣದ ವೇಳೆಯಲ್ಲಿ ಚಂದ್ರನ ತೋರಿಸುವಂತಹ ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ. ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ವೀಕ್ಷಿಸೋದಕ್ಕೆ ಯಾ ಈ ಗ್ರಹಣವನ್ನು ವೀಕ್ಷಿಸಿ ಕಣ್ತುಂಬಿಕೊಳ್ಳೋದಕ್ಕೆ, ಆನಂದಿಸೋದು ಆನಂದಿಸೋದಕ್ಕೆ ಬರಿಗಣ್ಣೇ ಸಾಕು. ಇದನ್ನು ಟೆಲಿಸ್ಕೋಪಲ್ಲಿ ಏನು ಬಂದು ನೋಡೋದೇನು ಬೇಡ. ಟೆಲಿಸ್ಕೋಪಲ್ಲಿ ನೋಡಿದರೆ ಚಂದ್ರ ಇನ್ನೊಂದು ಸ್ವಲ್ಪ ಸ್ಪಷ್ಟವಾಗಿ ಕಾಣಿಸ್ತಾನೆ, ಚಂದ್ರನ ಮೇಲ್ಮೈ ಸ್ವರೂಪಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ ಹೊರತು ಈ ಒಂದು ಗ್ರಹಣವನ್ನು ವೀಕ್ಷಿಸಲು, ರಕ್ತವರ್ಣದ ಚಂದ್ರನನ್ನು ವೀಕ್ಷಿಸಲು ಹನ್ನೊಂದರಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಗಳವರೆಗೂ, ಒಂದು ಗಂಟೆ ಇಪ್ಪತ್ತೆರಡು ನಿಮಿಷಗಳ ಕಾಲ ರಕ್ತವರ್ಣದ ಚಂದ್ರ ಕಾಣಿಸ್ತಲ್ಲ, ಅದು ಕಾಣಿಸ್ತಾನಲ್ಲ, ಅದನ್ನು ನೋಡೋದಕ್ಕೆ ಬರಿಗಣ್ಣೇ ಸಾಕು. ವೀಕ್ಷಕರು ತಮ್ಮ ಮನೆ ಮೇಲೆ ಹೋಗಿ ಅಲ್ಲಿಂದಾನೇ ನೋಡ್ಬೋದು. ಇಲ್ಲಿ ಸುಮ್ಮನೆ ನಾವು ಕೆಲವು ಟೆಲಿಸ್ಕೋಪ್ಗಳನ್ನು, ಅಂದರೆ ದೂರದರ್ಶಕಗಳನ್ನು ನಾವು ಅದನ್ನು ಸ್ಥಾಪಿಸ್ತಾ ಇದ್ದೀವಿ. ಸ್ಥಾಪಿಸ್ಬಿಟ್ಟು ಇದನ್ನು ಜೊತೆಗೆ ಬೈನಾಕ್ಯುಲರ್ಗಳನ್ನು ಇಟ್ಕೊಂಡು ತೋರಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ನೋಡಿ, ಎಲ್ಲ ಕ್ರಮಬದ್ಧವಾಗಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಮತ್ತೆ ಉಪನ್ಯಾಸದ ಕಾರ್ಯಕ್ರಮ ಕೂಡ ಇದೆ ಇದೆ ಅಂತ ಒಂದು ಗಂಟೆ.
ಉಪನ್ಯಾಸದ ಕಾರ್ಯಕ್ರಮನೂ ಇದೆ, ಭಿತ್ತಿ ಚಿತ್ರಗಳಿದೆ, ಆಮೇಲೆ ನೋಡಿ ವಿಡಿಯೋ ಪ್ರದರ್ಶನ ಇದೆ. ಬೇರೆ ಬೇರೆ ಕಡೆಯಿಂದ ಬರೋವಂಥದ್ದು, ಗ್ರಹಣ ಹೆಂಗೆ ಕಾಣುತ್ತೆ, ನಮ್ಮಲ್ಲಿಂದ ಹೆಂಗೆ ಕಾಣುತ್ತೆ ಎಲ್ಲನೂ ಇಲ್ಲಿ ತೋರಿಸುವಂತಹ ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ. ಆಮೇಲೆ ಪೊಲೀಸರು ನೋಡಿ ಎಷ್ಟು ಜನ ಬಂದಿದ್ದಾರೆ, ಅವರು ನಮ್ಮ ಜೊತೆ ಕೈ ಜೋಡಿಸಿ ಬಹಳ ನೆರವನ್ನು ನೀಡ್ತಾ ಇದ್ದಾರೆ ಪೊಲೀಸ್ನವರು.
ಮತ್ತೆ ತಾರಾಲಯಕ್ಕೆ ಇವತ್ತು ರಾತ್ರಿಯಿಂದ ಎಷ್ಟು ಮಂದಿ ಬರ್ಬೋದು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ? ಏನಾದರೂ ರಿಜಿಸ್ಟ್ರೇಷನ್ ಪ್ರೊಸೆಸ್?
ನಾವು ಏನು ಹೇಳೋದು, ರಿಜಿಸ್ಟ್ರೇಷನ್ ಮಾಡಿದ್ವಿ. ಆದರೆ ರಿಜಿಸ್ಟ್ರೇಷನ್ ಅನ್ನೋದು ಏನಾಗುತ್ತೆ ಅಂದರೆ, ಮಾಡಿದ್ದಾರೆ, ಸಾಕಷ್ಟು ಜನ ಮಾಡಿದ್ದಾರೆ, ನನಗೆ ಸಂಖ್ಯೆ ನನ್ನ ಹತ್ರ ಇಲ್ಲ ಈಗ. ಆದರೆ ಜನ ಬಂದೇ ತಂಡೋಪತಂಡವಾಗಿ ಬರ್ತಾರೆ. ಆದರೆ ನೋಡಿ, ಅದು ಬಂದರೆ ಯಾರಿಗೂ ಏನೂ ತೊಂದರೆ ಆಗ್ದಂಗೆ ಬ್ಯಾರಿಕೇಡ್ಗಳನ್ನು ಹಾಕಿಸಿ ಪೊಲೀಸ್ನವ್ರು ನೋಡಿ ಈಗಾಗಲೇ ಎಷ್ಟು ಜನ ಪೊಲೀಸ್ನವ್ರು ಬಂದಿದ್ದಾರೆ. ಬಂದುಬಿಟ್ಟು ಈ ಕ್ರೌಡ್ನ, ಈ ಜನರ ಗುಂಪನ್ನು ನಿಯಂತ್ರಿಸೋದಕ್ಕೆ ಅವರು ಸರ್ವ ವಿಶ್ವ ಪ್ರಯ ಸರ್ವ ಪ್ರಯತ್ನನೂ ಮಾಡ್ತಾರೆ. ಖಂಡಿತ ಎಷ್ಟು ಅಗತ್ಯವಾದ ಭದ್ರತಾ ದೃಷ್ಟಿಯಿಂದ ಏನೇನು ಚಟುವಟಿ ಏನೇನು ಕಾರ್ಯಗಳನ್ನು ನಡೆಸಬೇಕೋ, ಹಮ್ಮಿಕೋಬೇಕೋ, ಯೋಜಿಸಬೇಕೋ ಅದನ್ನೆಲ್ಲ ಮಾಡ್ಕೊಂಡಿದ್ದೀವಿ ನಾವು.
ಸೊ ಒಟ್ಟಾರೆ ಇಂದು ರಾತ್ರಿ ಶುರುವಾಗ್ತಕ್ಕಂಥ ಚಂದ್ರಗ್ರಹಣ ವೀಕ್ಷಣೆಗೆ ನಗರದ ತಾರಾಲಯದಲ್ಲೂ ಕೂಡ ಅಗತ್ಯ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಐದರಿಂದ ಆರು ಟೆಲಿಸ್ಕೋಪ್ ಮತ್ತೆ ಒಂದು ಎಲ್ ಸಿ ಡಿ ಸ್ಕ್ರೀನ್ ಮತ್ತೆ ಏನು ಬ್ಯಾರಿಕೇಡ್ಗಳ ವ್ಯವಸ್ಥೆ ಆಗಿದೆ, ಮತ್ತೆ ಪೊಲೀಸರು ಕೂಡ ನಿಯೋಜನೆಗೊಂಡಿದೆ. ಸೊ ಈ ರೀತಿ ವ್ಯವಸ್ಥೆಯನ್ನು ಈಗಾಗಲೇ ಕೂಡ ಮಾಡ್ಕೊಂಡಿರುವಂಥದ್ದು. ಆದರೆ ಈ ಒಂದು ಚಂದ್ರಗ್ರಹಣವನ್ನ ವೀಕ್ಷಣೆ ಮಾಡೋದಕ್ಕೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಬರಿಗಣ್ಣಿನಿಂದ ವೀಕ್ಷಣೆ ಮಾಡ್ಬೋದು. ಇನ್ನು ಸ್ವಲ್ಪ ಸ್ಪಷ್ಟವಾಗಿ ಗೋಚರಣೆ ಮಾಡೋದಕ್ಕೋಸ್ಕರ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ತಾರಾಲಯದ ನಿರ್ದೇಶಕರಾದಂಥ ಗುರುಪ್ರಸಾದ್ ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, Bengaluru.